ದೀಪಾ, ನೀನ್ ಒಳಗಡೆ ಹೋಗು. ಈ ದಿನ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ರಜೆ ಹೇಳ್ಬಿಟ್ಟು ಬರ್ತೀನಿ.
ಯಾಕೆ ನಾಳೆ ಹೋದ್ರಾಗಲ್ವಾ?
ನಾನು ಆಫೀಸ್ಗೆ ಹೋಗ್ತಿಲ್ಲ ಕಣೆ, ಇಲ್ಲೇ ಪಕ್ಕದಲ್ಲಿ ಫ್ರೆಂಡ್ ಮನೆ ಇದೆ, ಹೋಗಿ ಲೆಟರ್ ಕೊಟ್ಟು ಬರ್ತೀನಿ.
ಅಮ್ಮ ಅಮ್ಮ,
ಯಾರು? ಹಾ, ಜೆಂಟಲ್ ಮ್ಯಾನ್, ನೀನಿಲ್ಲಿ?
ನನ್ನ ಮನೆಗೆ ಬಂದು ನೀನಿಲ್ಲಿ ಅಂತ ಕೇಳ್ತಾ ಇದೀಯ? ನಿನಗೇನ್ ತಲೆ ಕೆಟ್ಟಿಲ್ಲ ತಾನೇ? ಅಂದಾಗೆ ಏನೇ ನಿನ್ನ ಅವತಾರ?
ಅವತಾರ ಅಲ್ಲ, ನಿನ್ ಅಣ್ಣ ಕಟ್ಟಿರೋ ತಾಳಿ, ನಿನ್ ಅಣ್ಣ ಹಾಕಿರೋ ಹೂವಿನ ಹಾರ. ಅಂದ್ರೆ ಈ ಕ್ಷಣದಿಂದ ನಾನ್ ನಿನಗೆ ಅತ್ತಿಗೆ. ಅರ್ಥ ಆಯ್ತಲ್ಲ? ಅನ್ಕೊಂಡಂಗೆ ಈ ದೀಪ ಕಾರ್ಯನ ಸಾಧನೆ ಮಾಡಿದಾಳೆ.
ಹೇ ದ್ರೋಹಿ, ಒಬ್ಬನ ಹೃದಯದಲ್ಲಿ ಪ್ರೀತಿ ಆಸೆ ಹುಟ್ಟಿಸಿ ಅದೇ ಮನೆಗೆ ಅತ್ತಿಗೆ ಬಂದಿದೆಯಲ್ಲ, ನಿನಗೂ ಮೂರ್ ಕಾಸಿಗೆ ಮೈ ಮಾರ್ಕೊಳ್ಳೋರ್ಗೂ ಏನು ವ್ಯತ್ಯಾಸನೇ ಇಲ್ಲ. ಈ ಮನೆಗೆ ಬಂದೆ ಅಂತ ಬೀಗ್ಬೇಡ, ಅದರ ಪರಿಣಾಮನೇ ಬೇರೆ.
ಏ, ಏನಂದೆ? ಅತ್ತಿಗೆ ಅಂದ್ರೆ ಎತ್ತ ತಾಯಿ ಸಮಾನ. ಹೀಗಿರ್ಬೇಕಾದ್ರೆ ನನ್ನನ್ನ ಮೈ ಮಾರ್ಕೊಳ್ಳೋಳು ಅಂತ ಹೇಳ್ತಾ ಇದೆಯಲ್ಲ, ಈ ಮಾತನ್ನ ನಿನ್ನ ಹೆತ್ತ ತಾಯಿಗ್ ಬೇಕಾದ್ರೂ ಹೇಳು. ಯಾಕೆ ಅಂದ್ರೆ ಆ ನಿನ್ನ ತಾಯಿ ಆಗಿದ್ರೂ ಇರ್ಬೋದಲ್ವಾ?
ಏನು? ನನ್ನ ತಾಯಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ನನ್ನ ತಾಯಿ ದೇವತೆ ಕಣೆ, ದೇವತೆ. ಒಬ್ಬನಿಗೆ ಮೈ ಕೊಟ್ಟು ಇನ್ನೊಬ್ಬಳಿಗೆ ಮೈ ಕೊಡೋ ಕೀಳು ಮನಸ್ಸಿನವಳಲ್ಲ. ಈ ಮನೆ ಬಂದೆ ಅಂತ ಬೀಗ್ಬೇಡ, ಇದರ ಪರಿಣಾಮನೇ ಬೇರೆ.
ಹೊರಡಿ ಹೊರಡಿ. ಎಲ್ಲ ನಾಯಿ, ನನ್ನ ಕೆನ್ನೆಗೆ ಹೊಡೆಯಷ್ಟು ಸೊಕ್ಕ ಬಂತು ನಿನಗೆ. ನಿನ್ನ ಬಾಳನ್ನ ನಾಯಿ ಬಾಳಾಗ್ ಮಾಡ್ಲಿಲ್ಲ ಅಂದ್ರೆ ನಾನು ಉಗ್ರಪ್ಪನ ಮಗಳು ದೀಪನೇ ಅಲ್ಲ ಕಣೋ.